ಭಾರತೀಯ ರೈಲ್ವೆ ದೇಶದ ಜನರ ಜೀವನಾಡಿ. ಬಸ್ಗಳನ್ನು ಹೊರತುಪಡಿಸಿ ಅತಿ ಹೆಚ್ಚು ಜನರು ಬಳಸುವ ಸಾರ್ವಜನಿಕ ಸಾರಿಗೆಗಳಲ್ಲಿ ಭಾರತೀಯ ರೈಲು ಕೂಡ ಒಂದು. ಪ್ರತಿನಿತ್ಯ ದೇಶದ ಮೂಲೆ ಮೂಲೆಗಳಲ್ಲಿ ಲಕ್ಷಾಂತರ ಜನರು ಭಾರತೀಯ ರೈಲ್ವೆಯಲ್ಲಿ ಪ್ರಯಾಣವನ್ನು ಬೆಳೆಸುತ್ತಾರೆ. ವಿಶ್ವದ ನಾಲ್ಕನೇ ಅತ್ಯಂತ ದೊಡ್ಡ ರೈಲ್ವೆ ಜಾಲವಾಗಿರುವ ಭಾರತೀಯ ರೈಲ್ವೆಯನ್ನು ಪ್ರತಿದಿನ ಹದಿಮೂರು ಮಿಲಿಯನ್ಗೂ ಅಧಿಕ ಜನರು ಬಳಸುವ ಮೂಲಕ ಭಾರತೀಯ ರೈಲು ಜನಸಾಮಾನ್ಯರ ಪಾಲಿಗೆ ಎಷ್ಟು ಮಹತ್ವ ಎಂದು ತಿಳಿಸಿಕೊಟ್ಟಿದ್ದಾರೆ. ಅರವತ್ತು ಸಾವಿರ ಕಿಲೋಮೀಟರ್ ಉದ್ದದ ರೈಲು ಹಳಿಗಳ ಮೇಲೆ ಪ್ರತಿನಿತ್ಯ ಹನ್ನೊಂದು ಸಾವಿರಕ್ಕೂ ಅಧಿಕ ರೈಲುಗಳು ಸಂಚಾರ ಮಾಡುತ್ತವೆ. ಭಾರತದ ಒಂದೊಂದು ಪ್ರದೇಶದಲ್ಲಿ ಒಂದೊಂದು ರೀತಿಯ ಭೌಗೋಳಿಕ ಮೇಲ್ಮೈ ಇರುವುದರಿಂದ ಭಾರತೀಯ ರೈಲುಗಳ ಬಗ್ಗೆ ತಿಳಿದುಕೊಳ್ಳುವ ಮಾಹಿತಿ ಸಾಕಷ್ಟು ಇದೆ. ಗಲ್ಲು ಭಾರತೀಯ ರೈಲುಗಳ ಬೋಗಿಗಳಲ್ಲಿ ಹಲವಾರು ಅಚ್ಚರಿಯ ಮಾಹಿತಿಗಳಿದ್ದು, ಅವುಗಳಲ್ಲಿ ಬರೆಯುವ ಸಂಖ್ಯೆಗಳು ಕೂಡ ನಮ್ಮನ್ನು ಕುತೂಹಲಪಡಿಸುತ್ತವೆ. ಅದರಲ್ಲೂ ರೈಲಿನ ಕೊನೆಯಲ್ಲಿ ಬರೆದಿರುವಂತಹ ಎಕ್ಸ್ ಎಂಟು ಮಾರ್ಕ್ ಚಿಹ್ನೆಯನ್ನು ನಾವು ಎಲ್ಲರೂ ಗಮನಿಸಿರುತ್ತೇವೆ. ಆದರೆ ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ಇರುವುದಿಲ್ಲ. ಈ ಚಿಹ್ನೆಯ ಅರ್ಥವು ತುಂಬಾ ಆಳವಾಗಿದೆ ಎಂಬುದು ಇಲ್ಲಿ ವಿಶೇಷ. ಹಾಗಾದರೆ ಬನ್ನಿ, ರೈಲಿಗೆ ಸಂಬಂಧಿಸಿದ ಇಂತಹ ವಿಶೇಷಗಳ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಭಾರತದಲ್ಲಿ ಸಂಚಾರ ಮಾಡುವ ಪ್ರತಿಯೊಂದು ಪ್ಯಾಸೆಂಜರ್ ರೈಲುಗಳ ಹಿಂಭಾಗದಲ್ಲಿ ಎಕ್ಸ್ ಚಿಹ್ನೆ ಇದ್ದೇ ಇರುತ್ತದೆ. ಕೊನೆಯ ಬೋಗಿಯ ಹಿಂಭಾಗದಲ್ಲಿ ದೊಡ್ಡದಾಗಿ ಇರುವ ಎಕ್ಸ್ ಚಿಹ್ನೆ ಯಾಕೆ ಹಾಕಲಾಗಿದೆ ಎಂಬುದು ಅನೇಕರಿಗೆ ಕುತೂಹಲದ ವಿಷಯವಾಗಿರುತ್ತದೆ. ಅಲ್ಲದೆ ಭಾರತೀಯ ರೈಲ್ವೆ ಇಲಾಖೆಗಳ ನಿಯಮಗಳ ಪ್ರಕಾರ ಎಲ್ಲ ಪ್ರಯಾಣಿಕ ರೈಲುಗಳ ಕೊನೆಯಲ್ಲಿ ಈ ಎಕ್ಸ್ ಗುರುತು ಹಾಕುವುದು ಕಡ್ಡಾಯವಾಗಿರುತ್ತದೆ. ಅಲ್ಲದೆ ಕೊನೆಯ ರೈಲು ಬೋಗಿಗಳ ಮೇಲೆ ಬಿಳಿ ಮತ್ತು ಹಳದಿ ಬಣ್ಣದಿಂದ ಮಾಡಲಾಗಿರುತ್ತದೆ. ಇನ್ನು ಅನೇಕ ರೈಲುಗಳಲ್ಲಿ ಎಲ್ ವಿ ಅನ್ನು ಸಹ ನೋಡಿರಬೇಕು. ಇದಲ್ಲದೆ ರೈಲಿನ ಹಿಂಭಾಗದಲ್ಲಿ ಕೆಂಪು ಮಿಟುಕಿಸುವ ದೀಪವೂ ಇರುತ್ತದೆ. ಇನ್ನು ರೈಲುಗಳ ಕೊನೆಯ ಬೋಗಿಯ ಹಿಂದೆ ಸುರಕ್ಷತೆ ಮತ್ತು ಭದ್ರತೆಯ ಉದ್ದೇಶಕ್ಕಾಗಿ ವಿವಿಧ ರೀತಿಯ ಚಿಹ್ನೆಗಳನ್ನು ಹಾಕಲಾಗಿರುತ್ತದೆ. ಈ ಚಿಹ್ನೆಗಳು ಒಂದಲ್ಲ, ಹಲವು ಅರ್ಥಗಳನ್ನು ಹೊಂದಿವೆ. ಈ ರೈಲಿನಲ್ಲಿ ಈ ಗುರುತು ಇಲ್ಲದಿದ್ದರೆ ರೈಲಿನಲ್ಲಿ ಏನಾದರೂ ಸಮಸ್ಯೆ ಇದೆ ಅಥವಾ ರೈಲಿನ ಕೆಲವು ಕೋಚ್ ತಪ್ಪಿ ಹೋಗಿದೆ ಎಂದರ್ಥ. ಇದು ರೈಲ್ವೆ ಸಿಬ್ಬಂದಿಗೆ ಎಚ್ಚರಿಕೆಯಂತೆ ಕಾರ್ಯನಿರ್ವಹಿಸುತ್ತದೆ. ಈ ಗುರುತು ಇಲ್ಲದಿದ್ದರೆ ಅಪಘಾತ ಸಂಭವಿಸುವ ಮೊದಲೇ ಅವರು ಕೆಲವು ಕ್ರಮಗಳನ್ನು ತೆಗೆದುಕೊಳ್ಳಬಹುದು. ಪ್ರಯಾಣಿಕರಿಗಾಗಿ ಸುರಕ್ಷಿತವಾಗಿ ಉಳಿಯುವ ಉದ್ದೇಶದಿಂದ ರೈಲಿನಲ್ಲಿ ಪ್ರಯಾಣಿಸುವ ಮೊದಲು ಕೊನೆಯ ಬೋಗಿಯಲ್ಲಿ ಈ ಗುರುತು ನೋಡಿ ನೀವು ಸಹ ನೆಮ್ಮದಿಯಾಗಿ ಪ್ರಯಾಣಿಸಬಹುದು. ಎಲ್ ವಿ ಎಂದು ಬರೆಯಲಾದ ಎಕ್ಸ್ ಇರುವ ಬೋಗಿ ಕೂಡ ಇರುತ್ತದೆ. ಎಲ್ ವಿಯ ಪೂರ್ಣ ರೂಪವು ಕೊನೆಯ ವಾಹನ, ಅಂದರೆ ಕೊನೆಯ ಕಂಪಾರ್ಟ್ಮೆಂಟ್ ಎಂದರ್ಥ. ಎಕ್ಸ್ ಗುರುತು ಜೊತೆಗೆ ಎಲ್ ವಿ ಇದು ರೈಲಿನ ಕೊನೆಯ ಕೋಚ್ ಎಂದು ರೈಲ್ವೆ ಉದ್ಯೋಗಿಗಳಿಗೆ ತಿಳಿಸುತ್ತದೆ. ಯಾವುದೇ ಸಂದರ್ಭದಲ್ಲಿ ರೈಲಿನ ಕೊನೆಯ ಕಂಪಾರ್ಟ್ಮೆಂಟ್ನಲ್ಲಿ ಈ ಎರಡರ ಚಿಹ್ನೆಯು ಇಲ್ಲದಿದ್ದರೆ ಅದು ತುರ್ತು ಪರಿಸ್ಥಿತಿ ಎಂದು ಸ್ಪಷ್ಟವಾಗಿ ತೋರಿಸುತ್ತದೆ. ಅಂತಹ ಸಂದರ್ಭದಲ್ಲಿ ರೈಲಿನ ಕೊನೆಯ ಕೆಲವು ಬೋಗಿಗಳು ಉಳಿದ ರೈಲಿನಿಂದ ಬೇರ್ಪಡುತ್ತವೆ. ಇದನ್ನ ನೋಡಿದ ರೈಲ್ವೆ ಸಿಬ್ಬಂದಿ ತಮ್ಮ ಕೆಲಸದಲ್ಲಿ ನಿರತರಾಗುತ್ತಾರೆ.